ಕಣ್ಣೀರಿನ ಕುಮಾರಸ್ವಾಮಿ ಅಂತ ಹೇಳಿರಿ. ಆಸಿಡ್ ಅಟ್ಯಾಕ್ ಅಂತ ಆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅಪ್ಪ ಫೋರ್ ಟ್ವೆಂಟಿ ಜೊತೆ ಸೇರ್ಕೊಂಡು ಆ ಕುಮಾರಸ್ವಾಮಿ ನಮ್ಮ ಒಕ್ಕಲಿಗರನ್ನ ಬೈಬೇಡಿ ಅಂತ ನಾನು ಹೇಳ್ದೆ. ಬಡ್ದಾಕ್ಬೇಕು ನನ್ನ ಮಗನ, ಬೈಯೋದಲ್ಲ, ಬಡ್ದು ಬಾಯಲ್ಲಿ ಹಾಕಬೇಕು ನನ್ನ ಮಗನ ಅಂತ ಅಂತಂದೆ. ನೀನ್ ಒಬ್ಬನೇ ಅಂತಲ್ಲೇನೋ ಒಕ್ಕಲಿಗ? ನಾವು ನಾವೇನಾ ಚೀಟಿ ಆ, ಇರ್ಲೆ, ಚೀಟಿದ್ ಒಂದ್ ಕಡೆ ಇರ್ಲೆ. ಈಗ ಆರ್ ಆರ್ ನಗರಕ್ಕೆ ಹೋಗೋಣ. ಆರ್ ಆರ್ ನಗರದ ಆ ಫೋರ್ ಟ್ವೆಂಟಿ, ಯಾಕೆ ಅವನ್ನ ಫೋರ್ ಟ್ವೆಂಟಿ ಅಂತೀನಿ ಅಂದ್ರೆ, ನೆನ್ನೆ ಮೊಟ್ಟೆ ಒಂದು ಮೊಟ್ಟೆಯ ಕತೆ. ಆ ಲೇ ಫೋರ್ ಟ್ವೆಂಟಿ, ಲೇ ಮುನಿರತ್ನ ನಾಯ್ಡು ಮುನಿ, ಪಕ್ಕಾ ಫೋರ್ ಟ್ವೆಂಟಿ ಅಂತ ಪ್ರೂವ್ ಮಾಡ್ಬಿಟ್ಟೆ ಬಿಡೋ ನಿನ್ನೆ. ಆ ಸ್ವತಃ ನಿಮ್ ಪಕ್ಷದ ಅಶೋಕೆ ಭಯ ಬಿದ್ದೋಗವನೆ. ಏನೋ ಏಡ್ಸ್ ಇಂಜೆಕ್ಷನ್ ಹಾಕ್ತಿ ಅಂದೆ, ಏಡ್ಸ್ ಇಂಜೆಕ್ಷನ್ ಹಾಕ್ತಿ ಅಂತ ಅವನು ಅಶೋಕ್ನೇ ಭಯ ಬಿದ್ದು ಈಗ ನಿಮ್ ಪಕ್ಷದವರು ಜನಗಳಿಗೆ ಗೂಬೆ ಮಾಡ್ತಾ ಅವನೆ. ಆ ವಿಡಿಯೋನ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ. ಮುನಿರತ್ನ ಲಗ್ಗೇರಿ ಮಹಾಲಕ್ಷ್ಮಿ ಲೇಔಟ್ ಅಲ್ಲಿ ಮುನಿರತ್ನ ನಡ್ಕೊಂಡ್ ಬರ್ತಾ ಇರ್ತಾನೆ. ಅವನ ಬಾಂಧವರು ಅಂದ್ರೆ ಈ ಫೋರ್ ಟ್ವೆಂಟಿ ಗ್ಯಾಂಗು ಸುತ್ತು ಇರುತ್ತೆ. ಮುನ್ರತ್ನ ಸುತ್ತು, ಆ ಫೋರ್ ಟ್ವೆಂಟಿ ಸುತ್ತು ಆ ಫೋರ್ ಟ್ವೆಂಟಿ ಗ್ಯಾಂಗು. ಅದರಲ್ಲಿ ಒಂದ್ ನಾಲ್ಕೈದು ಜನ ವಿಡಿಯೋ ಮಾಡ್ತಾ ಇರ್ತಾರೆ. ಒಬ್ಬ ಕಾಕಿ ಬಟ್ಟೆ ಹಾಕೊಂಡು ಇನ್ಸ್ಪೆಕ್ಟ್ರು ಅನ್ಸುತ್ತೆ, ಮೋಸ್ಟ್ಲಿ ಇನ್ಸ್ಪೆಕ್ಟ್ರು ಗೊತ್ತು ಅನ್ಸುತ್ತೆ ಈ ಮೊಟ್ಟೆ ದಾಳಿ ಆಗತ್ತೆ ಅಂತ. ಈ ಮೊಟ್ಟೆ ದಾಳಿ ಆಗಕ್ಕೆ ಕೇವಲ ಕೆಲವು ಸೆಕೆಂಡ್ಗಳ ಹಿಂದೆ ಆಸಿಡ್ ದಾಳಿ, ಆಸಿಡ್ ದಾಳಿ ಅಂತಾರೆ. ಅಂದ್ರೆ ಸಿಗ್ನಲ್ ಅನ್ಸುತ್ತೆ, ಮೊಟ್ಟೆ ಹೊಡಿರೋ ನಮ್ಮ ಅಣ್ಣಂಗೆ, ನಮ್ಮ ಅಣ್ಣಂಗೆ ಮೊಟ್ಟೆ ಹೊಡೀರಿ, ನಮ್ಮ ಅಣ್ಣಂಗೆ ಮೊಟ್ಟೆ ಹೊಡೀರಿ ಅಂತ. ಮೊಟ್ಟೆ ಹೊಡೀರಿ, ಮೊಟ್ಟೆ ಹೊಡೀರಿ ಅಂದ್ರೆ ಸಿಗ್ನಲ್ ಇರ್ಬೇಕು ಮೋಸ್ಟ್ಲಿ. ಆಸಿಡ್ ದಾಳಿ ಬೇಕಾದ್ರೆ ಆ ಬಿ ಟಿವಿನಲ್ಲಿ, ಎಲ್ಲಾ ಟಿವಿನಲ್ಲೂ ಆ ವಿಡಿಯೋ ಪ್ರಸಾರ ಆಗಿದೆ. ಅವನು ಮುನಿ ನಡ್ಕೊಂಡ್ ಬರ್ತಾ ಇರ್ತಾನೆ ಆ ಫೋರ್ ಟ್ವೆಂಟಿ ಗ್ಯಾಂಗ್ ಜೊತೆ. ಆ ಫೋರ್ ಟ್ವೆಂಟಿ ಗ್ಯಾಂಗ್ ಜೊತೆ ನಡ್ಕೊಂಡ್ ಬರ್ಬೇಕಾದ್ರೆ ಅದ್ರಲ್ಲಿ ಯಾರೋ ಒಬ್ರು ಆಸಿಡ್ ಅಟ್ಯಾಕ್ ಅಂತಾರೆ, ಅಂದ್ರೆ ಮೊಟ್ಟೆ ಹೊಡಿ ಅಂತನಾ. ಲೇ ಮುನಿ, ಗುಬ್ಬಿ ವೀರಣ್ಣು ಮರ್ತೋಗ್ಬಿಟ್ರು ಜನ. ನನ್ನ ಮಗಂದ ಇವಾಗ ನಿನ್ನನ್ನೇ ಜ್ಞಾಪಕ ಇಕ್ಕೊಂಬೇಕು. ನೀನೇ ಡೈರೆಕ್ಟ್ರು, ನೀನೇ ಪ್ರೊಡ್ಯೂಸರು, ನೀನೇ ಕ್ಯಾಮ್ರಾಮನ್ನು. ಆ ಜೊತೆಗೆ ನಮ್ಮ ಒಕ್ಕಲಿಗನೇ ಆದಂತ ಆ ಡಾಕ್ಟರ್ ಸಿ ಎನ್ ಮಂಜುನಾಥ್. ಅಪ್ಪ ಮಂಜುನಾಥ್ ಅವ್ರೆ, ಅಷ್ಟೋ ಇಷ್ಟೋ ಒಳ್ಳೆ ಹೆಸರಿತ್ತು. ಈ ಫೋರ್ ಟ್ವೆಂಟಿ ಜೊತೆ ಸೇರ್ಕೊಂಡು ನೀವು ನಿಮ್ಮ ಹೆಸರನ್ನ ಹಾಳು ಮಾಡ್ಕೊಂತೀರಾ ಬಿಡಿ. ಆ ಕುಮಾರಸ್ವಾಮಿ ನಿಖಿಲ್ ಸೋಲ್ಬೇಕಾದ್ರೆ ಪ್ರಜ್ವಲ್ ಕಾರಣ. ಒಂದ್ ಲೆಕ್ಕದಲ್ಲಿ ಪ್ರಜ್ವಲ್ ಮಾಡಿದ ಮಹಾ ಸಾಧನೆಗೆ ಚನ್ನಪಟ್ಟಣದಲ್ಲಿ ನಿಖಿಲ್ ಬಲಿ. ಈಗ ಈ ಫೋರ್ ಟ್ವೆಂಟಿ ಸಿಕ್ ಸಿಕ್ದವ್ರನ್ನೆಲ್ಲ ಎಕ್ಸ್ಪ್ಲಾಯ್ಟೇಷನ್ ಮಾಡೋನೆ. ಯಾರ್ಯಾರ ಮೇಲೆ ಕೇಸುಗಳು ಹಾಕೋನ್ ಲೆಕ್ಕನೇ ಇಲ್ಲ. ಆ ಮೂರ್ ಸ್ಟೇಷನ್ ಅನ್ನಪೂರ್ಣ ಅವ್ನ್ ಇಕ್ಕೊಂಡು, ಆ ಇನ್ಸ್ಪೆಕ್ಟರ್ಗಳನ್ನ ಇಕ್ಕೊಂಡು, ಎದುರ್ಸ್ಕೊಂಡು ಬೆದರ್ಸ್ಕೊಂಡು ಯಾರ್ಯಾರು ವಿರೋಧ ಬೀಳ್ತಾರೋ ಅವ್ರಿಗೆಲ್ಲ ಕೇಸ್ಗಳು. ಆ ಈ ಫೋರ್ ಟ್ವೆಂಟಿ ಮುನಿ ನೆನ್ನೆ ದೊಡ್ಡ ಡ್ರಾಮಾ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಡ್ರಾಮಾ. ಆ ಡ್ರಾಮಾದಲ್ಲಿ ಇವನೇ ಡೈರೆಕ್ಟ್ರು, ಇವನ್ ಚೇಲಾಗಳೇ ಮೊಟ್ಟೆ ಓಡ್ದಿರೋದು ಅಂತ ನಮಗೆ ಅನುಮಾನ ಇತ್ತು, ಈಗ ಖಾತ್ರಿ ಆಗ್ತಾ ಇದೆ. ಆ ನಡ್ಕೊಂಡ್ ಬರ್ಬೇಕಾರೆ ಅವನ್ ಚೇಳ ಹೇಳ್ತಾನೆ, ಆಸಿಡ್ ಅಟ್ಯಾಕ್, ಆಸಿಡ್ ಅಟ್ಯಾಕ್ ಅಂದ್ರೆ ಏನು, ಮೊಟ್ಟೆ ಹೊಡಿರಿ ನಮ್ಮ ಅಣ್ಣಂಕ ಅಂತ. ಅವಾಗ ಟಪಾಕ್ ಅಂತ ಬೀಳ್ತದೆ. ಆವಾಗ ಟಪಾಕ್ ಅಂತ ಇವನು ವಿಕ್ಟೋರಿಯಾ ಹಾಸ್ಪಿಟಲ್ಗೆ ಹೋಗ್ತಾನೆ. ಡಾಕ್ಟರ್ ಮಂಜುನಾಥ್ ಆ ಎಂ ಪಿ ಎಲ್ಲಿದ್ನೋ ಗೊತ್ತಿಲ್ಲ, ಟಪಾಕ್ ಅಂತ ವಿಕ್ಟೋರಿಯಾ ಹಾಸ್ಪಿಟಲ್ಗೆ ಬರ್ತಾರೆ. ಟಪಾಕ್ ಅಂತ ಸ್ಕ್ಯಾನಿಂಗು, ಟಪಾಕ್ ಅಂತ ಎಲ್ಲ ಮಾಡಿ ಮೊಟ್ಟೆ ಬಿಡ್ದಿರೋದು ತಲೆಗೆ. ಇಲ್ಲಿ ಏನು ನೂರು ಮೊಟ್ಟೆ ಓಡ್ಲಿ, ಅದ್ ಬುಳ್ಳೆ ಏನಾಗ್ತದೆ, ಆ ಕ್ರಿಮಿನಲ್ ಬುಳ್ಳೆ ಅದು ತುಂಬಾ ಬರೀ ವಿಷನೇ ಐತೆ, ಆ ಬುಳ್ಳೆಗೇನು ಆಗಲ್ಲ. ಆದ್ರೂ ಕುಮಾರಸ್ವಾಮಿ ಮಾಜಿ ಮುಖ್ಯಮಂತ್ರಿ, ಪ್ರೆಸೆಂಟ್ ಎಂ ಪಿ ಅವರ ಅಕ್ಕನ ಗಂಡನೋ ತಂಗಿ ಗಂಡನೋ ಮಂಜುನಾಥ್ ಬರ್ತಾರೆ ವಿಕ್ಟೋರಿಯಾ ಆಸ್ಪತ್ರೆಗೆ. ಇವನ್ನ ಅಡ್ಡಡ್ಡ ಮಲಗಿಸ್ಬಿಡ್ತಾರೆ. ಪಬ್ಲಿಕ್ ಟಿವಿ ರಂಗಣ್ಣ ಕ್ಯಾಮ್ರಾಮನ್, ಓಹೋ ಪಾರ್ಟ್ನರ್ ಅಲ್ವಾ, ಪಬ್ಲಿಕ್ ಟಿವಿ ಪಾರ್ಟ್ನರ್ ಅಲ್ವಾ, ಶೂಟ್ ಮಾಡಿಲ್ಲ ಅಂದ್ರೆ ಹೆಂಗೆ? ಅದಕ್ಕೆ ರಂಗ, ಪಬ್ಲಿಕ್ ಟಿವಿ ರಂಗ ಫುಲ್ ಆಗಿ ಶೂಟು, ಶೂಟ್ ಮೇಲೆ ಶೂಟು, ಶೂಟ್ ಮೇಲೆ ಶೂಟು. ಆಹಾ, ಏನ್ ಡ್ರಾಮಾ ಗ್ಯಾಂಗಲ್ಲಿ ಕನ್ನಡಿಗರಂದ್ ಏನೋ ಅನ್ಕೊಂಡಿದ್ರಲ್ಲೇ. ಗೂಬೆ ಗೂಬೆಗಳ ನಾವು ಗೂಬೆನೇನಾ ಗೂಬೆಗ್ಲಾ ಕನ್ನಡಿಗರು ಅಂದ್ರೆ? ಲೇ ಏ ಕಾಮಿಡಿ ಪೀಸ್ ಫೋರ್ ಟ್ವೆಂಟಿ, ಏ ಮುನಿ, ಅದೆಷ್ಟು ಜನ ಹೆಣ್ಮಕ್ಳನ್ನ ಹಾಳು ಮಾಡಿದ್ಯೋ ಫೋರ್ ಟ್ವೆಂಟಿ ಮಗನೇ, ನಿನಗೆ ಮೊಟ್ಟೆ ಹೊಡೆದ್ರ ಕಲ್ಲು ಗಿಲ್ತಾನು ಹೊಡಿಬೇಕಾಗಿದ್ದ ನನ್ ಮಗ ನಿನಗೆ. ಜನ ಬಿಟ್ಟವ್ರಲ್ಲ, ಆಂಧ್ರ ಇಂದ ಬಂದು ಮಾಫಿಯಾ ನಡೆಸ್ಕೊಂಡು ಇವನು ಇವ್ರ ಅಣ್ಣ ಇವಾಗ ಬಿಜೆಪಿ ಸೇರ್ಕೊಂಡು ಮಾಡಬಾರ್ದು ಮಾಡೋನೆ. ಆ ಇವನು ನಿನ್ನ ಜನ ಬಡಿದಿರ ಬಿಟ್ಟವ್ರಲ್ಲ, ಇವನನ್ನ ಬಡಿಬೇಕಲ್ಲೇ. ನಿಮ್ಮಂತವ್ರಿಗೆ ಮಕ್ಕ ಹೊಡಿಬೇಕು ನನ್ನ ಮಗಂದ, ಆವಾಗೆ ಬುದ್ಧಿ ಬರೋದು. ಮೊಟ್ಟೆ ಡ್ರಾಮಾ ಆಡ್ತೀಯನೋಲೇ, ಮೊಟ್ಟೆ ಡ್ರಾಮಾ ಆಡ್ತೀಯ, ಯಾರ್ಯಾರಿಗೋ ತಿನ್ನಿಸ್ತೀಯ ಚಳ್ಳೆ ಹಣ್ಣು. ಆಸಿಡ್ ಅಟ್ಯಾಕ ನಿನ್ನ ಮುಖಕ್ಕೆ ಆಸಿಡ್ ಬೇರೆ ಕೇಡ ಲೇ, ಆಗ್ಲೇ ಬತ್ತೋಗಿದ್ಯಾ. ಮಾಡಬಾರ್ದೆಲ್ಲ ಮಾಡಿ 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 ವಯಸ್ಸು ಅರವತ್ತು, ಆ ಮುಗೀತು. ಆ ಇನ್ನ ಆಸೆ ಇಟ್ಕೊಂಡಿದ್ಯಾ ಲೇ?
ಲೇ ಟಾಮಿಗಳ, ಆಹಾ, ಬಿಜೆಪಿ ಟಾಮಿಗಳ, ಬಿಜೆಪಿ ಟಾಮಿಗಳು ಇಲ್ಲಿ ಮೆಸೇಜ್ ಆಗ್ತಾವ್ರೆ. ನಿಮ್ಮನ್ ಯಾವನ ಬರ ಕೇಳಿದ್ಲೇ? ಆ ಫೋರ್ ಟ್ವೆಂಟಿನ್ ಬೈತಾ ಇರೋದು. ಲೇ ನೋಡ, ಅವ್ನ್ ಯಾವನೋ ಚೂರಿ ಚೂರಿ ಅಂತೆ. ಆಹಾ, ಲೇ ಚೂರಿ, ಎರಡು ನಿಮಿಷದಲ್ಲಿ ನಮ್ಮ ಟೀಮು ನಿನ್ನನ್ನ ಬ್ಲಾಕ್ ಮಾಡಿ ಡೆಲೀಟು. ನೀನ್ ತಿಗ್ದಲ್ ಮಡ್ಕ ಮೆಸೇಜ್ ಅನ್ನ ನಿನ್ ತಿಕ್ಕಕ್ಕೆ ವಾಪಸ್ ಹಾಕ್ತಾರೆ ನಮ್ಮ ಟೀಮು. ಬ್ಲಾಕ್ ಮಾಡಿ ನಿನ್ ತಿಕ್ಕಕ್ಕೆ ವಾಪಸ್ ಹಾಕ್ತಾರೆ ಮೆಸೇಜ್. ಅಕ್ಕ, ಹಾ, ಹಾಗೆ ಟಾಮಿಗಳು ಮಾತಾಡಿ. ನಾನು ಇಲ್ಲಿ ಲೈವ್ ಅಲ್ಲಿ ಕ್ಯಾಕರ್ ಸುಗಿಬೇಕಲ್ಲ ಆ ಫೋರ್ ಟ್ವೆಂಟಿಗೆ. ಏ four twenty four twenty four twenty Muni four twenty ಒಕ್ಕಲಿಗರ್ಬೇಕೇನೋ ನಿನ್ಗೆ? ಲೇ, ಒಕ್ಕಲಿಗರ್ ಬೇಕಾ ನಿನ್ಗೆ? ಅಂಬೇಡ್ಕರ್ ವಾದಿಗಳು ಬೇಕಾ ನಿನ್ಗೆ ಮಜಾ ಮಾಡಕ್ಕೆ ಮಂಚದಲ್ಲಿ? ಏ ಫೋರ್ ಟ್ವೆಂಟಿ, ಏನ್ ಮನುಷ್ಯ ಕೊಟ್ಬಿಟ್ಟು ಈಗ ಮತ್ತೆ ಇಮೇಜ್ ಮೇಕಪ್ ಅಂತ, ಇಮೇಜ್ ಮೇಕಪ್ ಮೊಟ್ಟೆ ಓಡಿಸ್ಕೊಂಡು ಆಕಾರ ಹಾಕರೋ ನನ್ನ ಮಕ್ಳು ಕರೆಕ್ಟ್ ಹಾಕಬೇಕಾಗಿತ್ತು. ಆ ಎಲ್ಲ ನಿಮ್ಮ ಹುಡುಗ್ರೆ ಅಂತ ಮೊಟ್ಟೆ ಹೊಡ್ದಾರೋ. ಏ ಫೋರ್ ಟ್ವೆಂಟಿ, ಈ ಸತಿ ಕುಮಾರಸ್ವಾಮಿಗೆ ಬೇರೆ ಹೇಳ್ಬಿಟ್ಟಿದ್ಯಾ, ಮಂಜುನಾಥ್ ಒಂಚೂರು ಕಳ್ಸ್ಬಿಡು, ಚೆನ್ನಾಗಿ ಹೈಪ್ ಆಗ್ಲಿ. ಡಾಕ್ಟರ್ ಮಂಜುನಾಥ್ ಕಳ್ಸ್ಬಿಟ್ರೆ ಜನ ಎಲ್ಲ ಓಹೋ ಹೋ, ಮಂಜುನಾಥ್ ಬಂದ್ಮೇಲೆ ಜೆನ್ಯೂನ್ ಕೇಸೆ, ಮೊಟ್ಟೆ ಹೊಡೆದು ಬಿಟ್ಟವ್ರೆ, ಅಣ್ಣಂಗೆ ತೂತ್ ಬಿದ್ದೋಗೈತೆ. ಮೊಟ್ಟೆನಲ್ಲಿ ಏನಾದ್ರು ತೂತ್ಗಿದ್ ಬಿದ್ದಿತ್ತಾನ ನಿಂಗ ಎಲ್ಲಾದ್ರು? ಲೇ ಮುನಿ ಮಗನೇ, ನೀನು ನೀನು ಡ್ರಾಮಾ ಕಂಪನಿ, ಅವನು ಆ ನರ್ಸು, ಆ ರೇಣುಕಾಚಾರ್ಯ, ಇವನು ಯಡಿಯೂರಪ್ಪ, ಆ ಸಣ್ಣ ಮಕ್ಕಳನ್ನು ಬಿಡದಂತ ಯಡಿಯೂರಪ್ಪ, ಆ ಅವನು ಬೆಳಗಾವಿ ಆ ಸಾವ್ಕಾರ, ಓಹೋ ರಮೇಶ್ ಜಾರಕಿಹೊಳಿ, ಯಾರಾದ್ರೂ ಸಹಾಯ ಕೇಳಕ್ ಬಂದ್ರ ಅವ್ರನ್ನೇ ಮಲಗಿಸ್ಕೊಂಡ್ಬಿಡ್ತಾನೆ ಮಂಚದಲ್ಲಿ. ಆಹಾ, ಎಂತ ಪಾರ್ಟಿನೋ ನಿಮ್ದಲ್ಲಿ.